ನಿಮಗೆಲ್ಲ ಗೊತ್ತಿರೋಂಗೆ ಕಳೆದ ಬೆಂಗಳೂರಿನ ಸರಹದ್ದಿನಲ್ಲಿರ್ತಕ್ಕಂಥ ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ ಮಾಳಗಾಳದಲ್ಲಿ ಅನೀಶ್ ಎಂಬ ದಲಿತ ಯುವಕನ ಮೇಲೆ ದೌರ್ಜನ್ಯ ನಡೆಸಿ ಅವನ ಕೈ, ಎಡಭಾಗದ ಕೈಯನ್ನು ಕತ್ತರಿಸಿದ ದಾರುಣ ಘಟನೆ ನಿಮಗೆಲ್ಲ ಗೊತ್ತಿದೆ. ಈ ಈ ಒಂದು ದೌರ್ಜನ್ಯದ ಪ್ರಕರಣ ಅಮಾನವೀಯವಾದಂಥದ್ದು. ಎಲ್ಲರೂ ಕೂಡ ನಾವು ಇವತ್ತಿನ ಇದನ್ನ ಖಂಡಿಸಬೇಕಾಗಿದೆ. ಆ ದಿಸೆಯಲ್ಲಿ ದಲಿತ ಹಕ್ಕುಗಳ ಸಮಿತಿ ಇಡೀ ರಾಜ್ಯದಲ್ಲಿ ಇವತ್ತು ಪ್ರತಿಭಟನೆಯನ್ನು ಮಾಡಿ ಯಾರು ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ ಅವರಿಗೆ ರಕ್ಷಣೆಯನ್ನು ಕೊಡಬೇಕು, ಅವರಿಗೆ ಉದ್ಯೋಗ ಕೊಡಬೇಕು ಮತ್ತು ಅವರಿಗೆ ಪರಿಹಾರವನ್ನು ಕೊಡಬೇಕು ಅಂತಕ್ಕಂಥ ಒಂದು ಇವತ್ತು ಒತ್ತಾಯವನ್ನು ಸರ್ಕಾರಕ್ಕೆ ಮಾಡಲಿಕ್ಕೆ ನಾವು ಈ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಈ ಕ್ಷೇತ್ರ ಕನಕಪುರ ಕ್ಷೇತ್ರ ನಮ್ಮ ಉಪಮುಖ್ಯಮಂತ್ರಿಗಳ ಸ್ವಕ್ರ ಕ್ಷೇತ್ರ ಆಗಿದೆ. ಸಾಲದಕ್ಕೆ ಈ ಏನು ಹಲ್ಲೆಗೆ ಒಳಗಾಗಿದ್ದಾನೆ ಅನೀಶ್, ಅವರ ತಂದೆ ಕಾಂಗ್ರೆಸ್ಸಿನ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದವರು, ಮಾಜಿ ಸದಸ್ಯರೀಗ ಉಪಮಂತ್ರಿಗಳ ನಿಕಟವರ್ತಿಗಳು. ಆದರೆ ಇವತ್ತು ಯಾಕೆ ಈ ದೌರ್ಜನ್ಯ ನಡೆದಿದೆ ಅಂತ ನಾವು ಸ್ಥಳಕ್ಕೆ ಭೇಟಿ ಮಾಡಿ ಅವ್ರ ಮನೆಗಾರ ಮಾತಾಡಿದಾಗ ಗೊತ್ತಾಗಿರೋದು ದಲಿತರು ಸ್ವಾಭಿಮಾನದಿಂದ ಬದುಕಬಾರ್ದು ಅನ್ನೋದೇ ಇದು ನಮಗೆ ಕಾಣಿಸ್ತಾ ಇದೆ. ಯಾಕೆಂದರೆ ದಲಿತರು ಸ್ವಲ್ಪ ವಿದ್ಯಾವಂತರಾಗಿ, ಸ್ವಲ್ಪ ಬುದ್ಧಿವಂತರಾಗಿ, ಸ್ವಲ್ಪ ಬೆಳವಣಿಗೆ ಆದ ತಕ್ಷಣವೇ ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ದಲಿತರು ಬೆಳೀತಾರೆ ಅಂದಾಗ ಇಂಥ ದೌರ್ಜನ್ಯಗಳು ಈಗ ಆಗಲಿಕ್ಕೆ ಶುರುವಾಗಿದ್ದಾವೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ನಾನು ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಅನೀಸು ಯಾವುದೇ ಭೂಮಿಗಾಗಿ, ಮನೆಗಾಗಿ ಅಥವಾ ಬೇರೆ ಯಾವುದೇ ಪ್ರಕರಣಕ್ಕಾಗಿ ಇವ್ರ ಜೊತೆ ಜಗಳ ಓದ ಓದನಲ್ಲ. ಅವರ ಊರಿನ ಮಾಳಗಾಳಿನ ಸರ್ಕಲ್ನಲ್ಲಿ ನಿಂತ ನಿಂತಿದ್ದಾಗ ಯಾರು ಇವತ್ತು ಆರೋಪಿಗಳಿದ್ದಾರೆ, ಆ ಆರೋಪಿಗಳು ರೋಡ್ನಲ್ಲಿ ಬಂದು ಏಯ್ ಏನೋ ರೋಡಲ್ಲಿ ದಾರಿ ಬಿಡು ಅಂತ ಕೇಳಿದ್ದಾರೆ. ಸಾಮಾನ್ಯವಾಗಿ ಇವ್ರಿಗೂ ಒಂದು ಕೋಪ ಬಂದು ಯಾಕೆ ಯಾಕೆ ಮಾತಾಡ್ತೀಯ ಅಂದ್ಬಿಟ್ಟಿತ್ತೆ ಸೈಡ್ಗೆ ಹೋಗಿದ್ದಾರೆ. ಹಾಂ ಆಯ್ತು, ನೀನು ಸಾಯಂಕಾಲ ಬಂದು ನೋಡ್ತೀನಿ ನಿಮಗೆ, ನಿಮ್ಮ ಕೈ ಕಾಲು ಕತ್ತರಿಸ್ತೀವಿ ಅಂದ್ಬಿಟ್ಟಿತ್ತೆ ನೇರವಾಗಿ ಹೇಳ್ಬಿಟ್ಟು ಹೋಗಿದ್ದಾರೆ. ಇವ್ರೇನು ಅದನ್ನು ಸೀರಿಯಸ್ ಆಗಿ ತಗೊಂಡಿಲ್ಲ. ಆದರೆ ರಾತ್ರಿ ಏಳು ಗಂಟೆಗೆ ಆರು ಜನ ಲಾಂಗು ಮಚ್ಚನ್ನು ಹಿಡ್ಕೊಂತ ಬಂದು ಅವ್ರ ಮನೆಯಲ್ಲಿ ಈಚೆ ಕರೆದು ಅವ್ರ ಮನೆ ಮುಂದೆನೆ ಅವ್ನ ತಲೆ ಕತ್ತರಿಸೋಕೆ ಹೋಗಿದ್ದಾರೆ. ಅವ್ನ ಕೈ ಕೊಟ್ಟಿದ್ದಾನೆ ಎಡಗೈಯನ್ನು, ಎಡಭಾಗದ ಕೈ ಕತ್ತರಿಸೋಗಿದೆ. ಭಾರಿ ಬೇಸರ ಆಯ್ತು. ನಾವು ಸಂಜೆನ ಹಾಸ್ಪಿಟ್ಲಿಗೆ ಹೋಗಿದ್ದಾಗ ನಮ್ಮ ನಿಯೋಗ ಆ ಕೈ ಇನ್ನು ಊರ್ಜಿತ ಆಗಲ್ಲ ಅಂತೇಳಿ ಕೈ ಸಂಪೂರ್ಣವಾಗಿ ಹೋಗಿದೆ. ಈಗ ಕೈ ಮಂಡಗೆಯಾಗಿ ಈಗ ಆಪರೇಷನ್ ಮಾಡಿದ್ದಾರೆ. ಇದು ನಡೆದಿರ್ತಕ್ಕಂಥ ಘಟನೆ. ಇವತ್ತು ಕ ಸರ್ಕಾರಕ್ಕೆ ನಾವು ಗೃಹ ಮಂತ್ರಿಗಳ ಅರ್ಥ ಪರಮೇಶ್ವರನ್ನು ನಾವು ಕೇಳ್ತೀವಿ, ನೀವು ದಲಿತರಾಗಿದ್ದೀರಿ, ಎಲ್ಲಿ ಹೋಗಿದ್ದೀರಾ, ಅವ್ರನ್ನ ನೋಡಿದ್ದೀರಾ, ನಿಮ್ಗೆ ಅವ್ರ ಬಗ್ಗೆ ಕನಿಕರ ಇದ್ರೆ ಅಟ್ಲೀಸ್ಟ್ ಹೋಗಿ ಅವ್ರ ಕುಟುಂಬಕ್ಕೆ ಒಂದು ಸಾಂತ್ವನ ಹೇಳಿದ್ದೀರಾ ಅಂತಂದ್ರೆ ಇವತ್ತು ನಮ್ಮ ಗೃಹ ಮಂತ್ರಿಗಳಿಗೆ ಪುರುಸೊತ್ತಿಲ್ಲ.
ದಲಿತರಿಗೆ ಕಾಂಗ್ರೆಸ್ ಸರ್ಕಾರ ಬೆನ್ನೆಲುಬು ಅಂತಕ್ಕಂಥ ಮಾತು ಎಷ್ಟು ಹಸಿ ಸುಳ್ಳು ಅನ್ನೋದನ್ನ ಇವತ್ತು ಸಾಬೀತು ಮಾಡಿದೆ. ಕಾಂಗ್ರೆಸ್ ಸರ್ಕಾರವು ಕೂಡ ಒಂದು ಜಾತಿ ಜಾತಿಯ ಒಂದು ಉದಯನ ಇಟ್ಕೊಂಡಿರ್ತಕ್ಕಂಥ ಪಕ್ಷ ಅಂತ ಹೇಳಿ ನಾನಂತ ಹೇಳಿಕ್ ಬಯಸ್ತೇನೆ. ಯಾಕೆಂದ್ರೆ ಇಂದಿನ ಚುನಾವಣೆಯಲ್ಲಿ ನೋಡಿದ್ದೀವಿ, ಇಲ್ಲಿ ಪ್ರಧಾನ ಏನಂದ್ರೆ ಜಾತಿ, ಜಾತಿಯ ಪ್ರಧಾನವೇ ಇವ್ರಿಗೂ ಕೂಡ ಇದೆ. ಹಂಗಾಗ್ಲಿ ಅದು ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಿರಲಿ, ಜೆ ಡಿ ಎಸ್ ಆಗಲಿ, ಇವರೆಲ್ಲ ಒಂದೇ ಮನೆಯ ಮಕ್ಕಳು ಅನ್ನೋದು ನಮಗೆ ಅರ್ಥ ಆಗಿದೆ. ಈ ಒಂದು ದಿಶೆಯಲ್ಲಿ ಇವತ್ತು ದಲಿತ ಹಕ್ಕುಗಳ ಸಮಿತಿ ಡಿ ಎಚ್ ಎಸ್ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ ಖಂಡಿತವಾಗಿ ಸರ್ಕಾರ ನಮ್ಮ ಮನವಿಯನ್ನ ತಗೊಂಡು ಇವತ್ತು ಅವ್ರಿಗೆ ನ್ಯಾಯವನ್ನು ಒದಗಿಸಬೇಕು ಅಂತಕ್ಕಂಥದ್ದನ್ನ ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್, ಹಾಗೆ ಬೇರೆ ದಲಿತ ಸಂಘಟನೆಗಳೆಲ್ಲ ಇದ್ದಾರೆ, ಯಾಕೆ ಬೆಂಬಲಿಸ್ತಿಲ್ಲ? ಎಷ್ಟು ದೊಡ್ಡ ಘಟನೆ ಆಗಿದೆ ಅಂದ್ರೆ
ನಿಮಗೆ ಗೊತ್ತಿದೆ ನಿಮಗೆ ಗೊತ್ತಿದೆ ಇವತ್ತು ಇವತ್ತು ನಮ್ಮ ನಾನು ಅದನ್ನು ಹೇಳಲಿಕ್ಕೆ ಕಷ್ಟ ಆಗ್ತದೆ ನಮಗೆ. ಯಾಕೆ ನಮ್ಮ ಎಲ್ಲ ಸ್ನೇಹಿತರಿದ್ದಾರೆ. ನಾವು ಒಕ್ಕೂಟವನ್ನು ರಚನೆ ಮಾಡಿ ಎಲ್ಲ ಸಮಗ್ರವಾದ ಹೋರಾಟವನ್ನು ಮಾಡಬೇಕಂತ ಪ್ರಯತ್ನ ಮಾಡ್ತಾ ಇದ್ವಿ. ಆದರೆ ಇವತ್ತು ದಲಿತರನ್ನ ವಿಭಾಗ ಮಾಡ್ತಕ್ಕಂಥದ್ದು, ಗುಂಪುಗಾರಿಕೆಗಳನ್ನು ಮಾಡ್ತಕ್ಕಂಥದ್ದು ಕೂಡ ರಾಜಕೀಯ ಪಕ್ಷಗಳೇ, ನಿಮಗೆಲ್ಲ ಗೊತ್ತಿದೆ, ಅದನ್ನು ಹೇಳಬೇಕಾಗಿಲ್ಲ.
ಇಲ್ಲ, ನಿಮ್ ಒಗ್ಗಟ್ಟನ್ನ ಮುರಿತಾ ಇರೋದು ರಾಜಕೀಯ ಪಕ್ಷನೇ ಅಲ್ಲ.
ರಾಜಕೀಯ ರಾಜಕೀಯ ಪಕ್ಷಗಳೇ. ಅದರಿಂದಾಗಿ ನಾವು ಇದೊಂದು ದುರ ದುರದೃಷ್ಟ ಪರಿಸ್ಥಿತಿ ಇದೆ. ನಾವಂತೂ ಡಿ ಎಚ್ ಎಸ್ ಫರ್ಮ್ ಆಗಿದ್ದೀವಿ. ಯಾವುದೇ ಐಕ್ಯ ಹೋರಾಟ ಈ ವಿಷಯದಲ್ಲೂ ಕೂಡ ಮುಂದೆ ಎಲ್ಲ ಬರೋ ವಿಷಯದಲ್ಲೂ ಐಕ್ಯ ಹೋರಾಟವನ್ನು ನಾವು ಮಾಡ್ತೇವೆ. ಅದರಲ್ಲಿ ನಾವು ಆ ದೃಷ್ಟಿಯನ್ನು ಇಟ್ಕೊಂಡು ಸಂಘಟನೆಯನ್ನ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದನ್ನ ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ.
ಈಗ ತಾವು ಹೇಳೋದೇನಂದ್ರೆ ಸ ಕಠಿಣ ಕ್ರಮ ತಗೊಳ್ಳಿ ಅಂತ ಗೃಹ ಮಂತ್ರಿಗೆ ಆದೇಶ ಕೊಡ್ತಾ ಇದ್ದೀರಾ.
ಎಸ್, ಹೆಂಗ್ ಅಮಾನುಷವಾಗಿ ನಡೆದಿದೆ, ಯಾಕೆ ಕೈವಾಗಿದೆ ಅವನಿಗೆ.
ಇಲ್ಲ ಅಂದ್ರೆ ಹೌದು ಮತ್ತೆ
ಸುಮಾರು ಇಪ್ಪತ್ನಾಲ್ಕು ವರ್ಷ ಹೋದ್ರು ಇನ್ನೂ ಮದುವೆ ಆಗಿಲ್ಲ.
ಹ್ಮ್
ಅವನ ಲೈಫ್ ಏನು? ಅದಕ್ಕಾಗಿ ನಾವ್ ಹೇಳ್ತಾ ಅವನಿಗೆ ಉದ್ಯೋಗ ಕೊಡಬೇಕು, ಅವನಿಗೆ ಭೂಮಿ ಕೊಡಬೇಕು, ಅವನಿಗೆ ಆರ್ಥಿಕವಾಗಿ ಸ ಏನು ಸಹಾಯ ಮಾಡೋಕೆ ಮಾಡೋಕ್ಕಾಗುತ್ತೆ. ಇದೆಲ್ಲ ಜೊತೆಗೆ ಆರೋಪಿಗಳು ಅವರ ಹಿನ್ನೆಲೆ ಇದೆಯಲ್ಲ, ಅದನ್ನು ನೀವು ಗಂಭೀರವಾಗಿ ತಗೋಬೇಕು.
ಆರೋಪಿಗಳಿಗೆ ಸತ್ಯ.
ಯಾಕೆಂದರೆ ಅವ್ರು ಈಗಾಗಲೇ ಒಂದಲ್ಲ, ಈ ರೀತಿಯಲ್ಲಿ ಈಗಾಗಲೇ ಎರಡು ಮರ್ಡರ್ಗಳನ್ನ ಮಾಡಿದ್ದಾರೆ, ಇನ್ನೂ ಒಬ್ಬರು ಕಾಲು ಕತ್ತರಿಸಿದ್ದಾರೆ.
ಹ್ಮ್
ಮತ್ತೆ ಅವ್ರು ಪೊಲೀಸರು ಹಿಡಿಯೋಕೆ ಹೋದ್ರೆ ಪೊಲೀಸ್ನವ್ರಿಗೆ ಅಟ್ಯಾಕ್ ಮಾಡಿ ಕೊನೆಗೆ ಪೊಲೀಸ್ನವ್ರು ಫೈರ್ ಮಾಡಿ ಅವ್ರ ಕಾಲು ಹೊಡೆದು ಹಿಡ್ಕೊಂಡೋಗಿ ಹಾಕಿದ್ದಾರೆ. ಇಂಥವ್ರಿಗೆ ಉಗ್ರವಾದಂಥ ಶಿಕ್ಷೆ ಆಗಬೇಕು. ನಾಳೆ ನಿಮಗೆ ಗೊತ್ತಿದೆ, ಇದು ಕಾಲಕ್ರಮೇಣ ಏನಾಗುತ್ತೆ ಅಂದರೆ ಸ್ವಕ್ಷೇತ್ರದಲ್ಲಿ ಮಂತ್ರಿಗಳು ಯಾವ ನಿರ್ಧಾರ ತಗೋತಾರೋ ಗೊತ್ತಿಲ್ಲ. ನಮಗಂತೂ ಅಪನಂಬಿಕೆ ಇದೆ. ಯಾಕೆಂತಂದ್ರೆ ಅವರು ಕಾಂಗ್ರೆಸ್ಸಿನ ಅವರು ಕಾಂಗ್ರೆಸ್ಸಿನ ಜನ. ಹಂಗಾಗಿ ಈ ದಾರುಣ ಘಟನೆಯನ್ನು ನಡೆಸೋರಿಗೆ ನ್ಯಾಯ ಕೊಡ್ತಾರೆ ಅನ್ನೋದ್ರಲ್ಲಿ ನಮ್ಗೆ ಅಪನಂಬಿಕೆ ಇದೆ. ಅದರಿಂದಾಗಿ ನಾವು ಮುಂದೆ ಹೋರಾಟವನ್ನು ತೀವ್ರಗೊಳಿಸ್ತೇವೆ. ಎಲ್ಲರೂ ಕೂಡ ಈ ಹೋರಾಟದಲ್ಲಿ ಭಾಗವಹಿಸ್ತಾರೆ ಅಂತಕ್ಕಂಥದ್ದನ್ನು ಹೇಳ್ತಾ ಡಿ ಕೆ ಶಿವಕುಮಾರ್ ಅವ್ರಿಗೂ ನಾವು ಒತ್ತಾಯ ಮಾಡ್ತಾ ಇದ್ದೇವೆ, ನೀವು ಖಂಡಿತವಾಗಿ ನ್ಯಾಯವನ್ನು ಒದಗಿಸುವಂಥ ಒಂದು ಶಿಕ್ಷೆ ಕೊಡುವಂಥ ಕ್ರಮವನ್ನು ತಗೋಬೇಕು ಅಂತ ಹೇಳ್ತೀವಿ.
ಇಲ್ಲಿ ಇಲ್ಲಿ ಬ- ಕುವೆಂಪು ಸ್ಟ್ಯಾಚು ಹತ್ರ ಇದ್ದೀವಿ, ಬನ್ನಿ. ಇಲ್ಲಿ ಕುವ- ಕುವೆಂಪು ಸ್ಟ್ಯಾಚು ಹತ್ರ ಇದ್ದೀವಿ, ಇಲ್ಲಿಗೆ ಬನ್ನಿ. ಕುವೆಂಪು ಕುವೆಂಪು ಸ್ಟ್ಯಾಚು ಇದೆ ಇಲ್ಲಿ, ಇಲ್ಲಿ ಬನ್ನಿ.
ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಲೇ ಇದ್ದರೆ ನಾವು ರಾಮನಗರ ಜಿಲ್ಲೆಯಲ್ಲಿ ಹೋರಾಟವನ್ನು ತೀವ್ರಗೊಳಿಸ್ತೀವಿ. ಅಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು, ಎಲ್ಲರ ಕಾರ್ಮಿಕ ಸಂಘಟನೆಗಳನ್ನೆಲ್ಲ ಒಟ್ಟಿಗೆ ಸೇರಿಸಿ ನಾವು ಮಾಳಗಾಳಿಂದ ರಾಮನಗರಕ್ಕೆ ಒಂದು ಪಾದಯಾತ್ರೆಯನ್ನು ಮಾಡುವಂಥ ಒಂದು ಪ ಇದನ್ನು ನಾವು ಈಗ ಇಟ್ಕೊ ಇರಾದೆಯನ್ನು ಇಟ್ಕೊಂಡಿದ್ದೀವಿ. ಅದನ್ನು ಕೂಡ ಮಾಡಲಿಲ್ಲ ಸರ್ಕಾರಕ್ಕೆ ಮೇಲೆ ಹೋರಾಟವನ್ನು ನಾವು ಮಾಡ್ತೀವಿ.
ಹೋರಾಟಕ್ಕೆ ಕರೆ ಕೊಟ್ಟಿದ್ದ ಡಿ ಎಚ್ ಎಸ್ ಇದು ನಡೀತಾ ಇದೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಅಂದರೆ ಈ ಅಧಿಕಾರಕ್ಕೆ ಬಂದ ಮೇಲೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಬಂದಿರೋದಿರ್ಬೋದು ಅಥವಾ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಬಂದ ಮೇಲೆ ಕೂಡ ಇವತ್ತು ನಾವೆಲ್ಲ ಬಯಸಿದ್ವಿ, ಒಂದು ನಿರೀಕ್ಷೆ ಇತ್ತು, ಕಾಂಗ್ರೆಸ್ ಪ ಪಕ್ಷ ಜನಪರವಾಗಿ, ಬಡವ್ರ ಪರವಾಗಿ, ದಲಿತರ ಪರವಾಗಿ ಏನೋ ಮಾಡ್ತತಿ ಅನ್ನೋಂಥದ್ದು. ಇದು ಅದು ಸುಳ್ಳಾಗಿದೆ. ಈಗೇನು ಏನು ಅಪರಾಧ ಮಾಡಿದ್ದಾರೆ, ಅಲ್ಲೇ ನಡೆಸಿದ್ದಾರೆ, ಅವ್ರಿಗೆ ಶೀಘ್ರವಾಗಿ ಶಿಕ್ಷೆ ಆಗಬೇಕು ಅನ್ನೋಂಥದ್ದು ನಾವು ಈ ಮೂಲಕ ಒತ್ತಾಯ ಮಾಡ್ತೀವಿ. ಮತ್ತು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತದೆ, ದಲಿತರ ಮೇಲೆ ದೌರ್ಜನ್ಯಗಳಾಗ್ತದವು, ಮಹಿಳೆಯರ ಮೇಲೆ ಅತ್ಯಾಚಾರಗಳಾಗ್ತದವು, ಬಾಲಕಿಯರ ಮೇಲೆ ಅತ್ಯಾಚಾರಗಳಾಗ್ತದವು. ಇವು ಎಲ್ಲವೂ ಕೂಡ ನಿಲ್ಲಬೇಕು ಅಂತ ಒಂದು ಕಾನೂನು ಏನೈತಲ್ಲ, ಈ ದಲಿತರ ಮೇಲೆ ದೌರ್ಜನ್ಯ ತಡೆ ಕಾಯ್ದೆ ಸಂಪೂರ್ಣವಾಗಿ ಜಾರಿ ಆಗಬೇಕು, ಸೀರಿಯಸ್ ಆಗಿ ಜಾರಿ ಆಗಬೇಕು. ಇದು ಗೃಹ ಮಂತ್ರಿಗಳು ಇದನ್ನು ಪರ್ಸ್ನಲ್ ಆಗಿ ತಗೊಂಡು ಇದನ್ನು ಒಂದು ಕಾಯ್ದೆಯನ್ನು ಜಾರಿ ಮಾಡಲಿಕ್ಕೆ ಅದು ಪ್ರಯತ್ನ ಮಾಡಬೇಕು ಅನ್ನೋಂಥದ್ದನ್ನು ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ.
ರಾಮನಗರ ಕನಕಪುರ ಜಿಲ್ಲೆ ತಾಲೂಕಿನಲ್ಲಿ ಮಾಳಗಾಳ ಗ್ರಾಮದಲ್ಲಿ ಏನು ನಡೆದಿದೆ ಈ ಒಂದು ಘಟನೆಯನ್ನು ದಲಿತ ಹಕ್ಕುಗಳ ಸಮಿತಿ ರಾಜ್ಯ ಸಮಿತಿ ತೀವ್ರವಾಗಿ ಖಂಡಿಸಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ತಾಲೂಕು ಕೇಂದ್ರಗಳಲ್ಲಿ ಒಂದು ಹೋರಾಟ ನಡೆಸಿ ಆ ಯಾರು ಹಲ್ಲೆ ಮಾಡಿದಿರೋ ಅವರನ್ನು ಕೂಡಲೇ ಬಂಧಿಸಿ ಅವರನ್ನು ಜೈಲಿಗೆ ಕಳಿಸ್ಬೇಕು ಅಂತೇಳಿ ಒತ್ತಾಯನ ನಾವು ಮಾಡಿದ್ದೀವಿ. ರಾಮನಗರ ಸುತ್ತಮುತ್ತ ಕನಕಪುರ ತಾಲೂಕಿನಲ್ಲಿ ಇದುವರೆಗೂ ಹಲವಾರು ಈ ಥರದ್ದು ಕೊಲೆಗಳು ನಡೆದಿದ್ದಾವೆ, ಅದೆಲ್ಲ ವರದಿಗಳ ಆಗಿದೆ. ಆದರೂ ಕೂಡ ಇಂಥ ರೌಡಿಗಳನ್ನು, ರೌಡಿ ಶೀಟರ್ಗಳನ್ನು ಅವರನ್ನು ಫ್ರೀಯಾಗಿ ಸಮಾಜದಲ್ಲಿ ಬಿಟ್ಟಿದ್ದು ದೊಡ್ಡ ರೀತಿಯ ತಪ್ಪಾಗಿದೆ. ಗೃಹ ಇಲಾಖೆ ಇದ್ರ ಬಗ್ಗೆ ಸರಿಯಾದ ಕ್ರಮ ವಹಿಸಿದರೆ ಈ ಥರದ್ದು ಅನಾಹುತವನ್ನು ತಪ್ಪಿಸ್ಬೋದಾಗಿತ್ತು. ಘಟನೆ ನಡೆದು ನಂತರದಲ್ಲೂ ಕೂಡ ಅವರು ಅವರನ್ನು ಅರೆಸ್ಟ್ ಮಾಡೋದ್ರಲ್ಲಿ ವಿಫಲ ಆಗಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಬಂಧನ ಮಾಡೋಕ್ಕೆ ಹೋದಂಥವ್ರ ಮೇಲೂ ಕೂಡ ಇವತ್ತು ಪೊಲೀಸ್ನವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಆದ್ದರಿಂದ ಇದು ತೀವ್ರವಾಗಿ ರಕ್ಷಣಾ ಇದರಲ್ಲಿ ಇಲಾಖೆ ಒಂದು ವಿಫಲ ಆಗಿದೆ. ಅದನ್ನು ಗೃಹ ಇಲಾಖೆಯವರು ಕೂಡಲೇ ಕ್ರಮ ವಹಿಸಬೇಕು. ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಘಟನೆ ನಡೆದು ಇಷ್ಟು ದಿನ ಆದ್ರೂ ಕೂಡ ಆ ವ್ಯಕ್ತಿ ಇಲ್ಲೇ ಬೆಂಗಳೂರಿನಲ್ಲೇ ಇದ್ದಾನೆ, ಸೆಂಟ್ ಜಾನ್ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದಾನೆ, ಕಷ್ಟದಲ್ಲಿದ್ದಾನೆ. ಆ ಕುಟುಂಬಕ್ಕೆ ಹೋಗಿ ಒಂದು ಸಾಂತ್ವನ ಹೇಳೋದ್ರಲ್ಲಿ ಗೃಹ ಮಂತ್ರಿಗಳು ವಿಫಲರಾಗಿದ್ದಾರೆ ಅಂತೇಳಿ ಹೇಳೋದಕ್ಕೆ ನಮಗೆ ಬೇಸರ ಆಗುತ್ತೆ. ದಲಿತರೇ ಒಂದು ಗೃಹ ಮಂತ್ರಿ ಆದರೂ ಕೂಡ ಇವತ್ತು ರಾಜ್ಯದಲ್ಲಿ ದಲಿತರಿಗೆ ರಕ್ಷಣೆ ಇಲ್ದಂಗೆ ಆಗಿದೆ. ಇದನ್ನು ನಾವು ಮೊದಲಿಂದನೂ ಹೇಳ್ಕೊಂಡು ಬಂದಿದ್ದೀವಿ. ನಿಮಗೆ ಗೊತ್ತಿರೋ ಹಂಗೆ ಹಿಂದೆ ಕಂಬಾಲ್ಪಲ್ಲಿ ಅಂತೇಳಿ ಘಟನೆಯಲ್ಲಿ ಆರು ಜನ ದಲಿತರನ್ನು ಜೀವಂತವಾಗಿ ಸುಟ್ಟಾಕಿದ್ರು. ಆವಾಗಲೂ ಕೂಡ ನಮ್ಮ ಗೃಹ ಮಂತ್ರಿಗಳು ದಲಿತ ಜನಾಂಗದವರ ಗೃಹ ಮಂತ್ರಿಗಳಿದ್ದರು.
ಅವತ್ತು ಕೂಡ ರಕ್ಷಣೆ ನಮಗೆ ಸಿಕ್ಕಲಿಲ್ಲ.
ಖರ್ಗೆ ಅವರ
ಅದೇ ರೀತಿಯಲ್ಲಿ ಇವತ್ತು ರಾಜ್ಯದಲ್ಲಿ ಹಲವಾರು ಜಿಲ್ಲೆಗಳಲ್ಲಿ ಈ ಥರದ ದೌರ್ಜನ್ಯ ದಲಿತರ ಮೇಲೆ ನಡೀತಾನೆ ಇದೆ. ಅದ್ರ ಬಗ್ಗೆ ಗಮನ ಹರಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಒತ್ತಾಯ ತಂದು ಹೋರಾಟಗಳನ್ನು ನಾವು ನಡೆಸ್ತಾ ಇದ್ದೀವಿ ನಿರಂತರವಾಗಿ. ಒಂದು ಬೈಕ್ನಲ್ಲಿ ಓವರ್ಟೇಕ್ ಮಾಡಿದ್ದಕ್ಕೆ ಇವತ್ತು ಕೊಲೆ ಆಗುತ್ತೆ. ಒಂದು ದೇವಸ್ಥಾನದಲ್ಲಿ ಒಂದು ಮಗು, ಎರಡು ವರ್ಷದ ಮಗು ದೇವಾಲಯ ಪ್ರವೇಶ ಮಾಡಿದ್ರು ಅಂತ ಹೇಳಿ ಇವತ್ತು ದಂಡ ಹಾಕ್ತಾ ಇದ್ದಾರೆ. ನಮ್ಮ ಗೌರಿಬಿದನೂರಿನಲ್ಲಿ ಒಂದು ಹೆಣ್ಮಗಳು ಸತ್ರೆ ದೇವಸ್ಥಾನಕ್ಕೆ ದಂಡ ಕಟ್ಟಬೇಕು, ದುಡ್ಡು ಕಟ್ಟಬೇಕು, ಶುಲ್ಕ ಕಟ್ಟಬೇಕು ಅಂತೇಳಿ ಅರವತ್ತು ಸಾವಿರ ರೂಪಾಯಿ ಕಟ್ಟಿ ಅಂತೇಳಿ ಒತ್ತಾಯ ಮಾಡಿದ ಘಟನೆಯ ವಿರುದ್ಧ ನಾವು ಹೋರಾಟ ಮಾಡಿದ್ದೀವಿ. ಇವತ್ತು ಅದನ್ನು ಪದ್ಧತಿಯನ್ನು ನಿಲ್ಲಿಸಿದ್ದೀವಿ. ಅದೇ ರೀತಿ ಮಾಗಡಿ ಮಾಗಡಿಯಲ್ಲಿ ಒಂದು ಕೋಣನ ಕಡಿಯುವಂಥ ಒಂದು ಘಟನೆ ಅಲ್ಲಿ ನಡೀತಾ ಇತ್ತು. ಒಂದು ಡಂಬಾಚಾರ ಕಂದಾಚಾರ ನಡೀತಾ ಇತ್ತು. ಅದು ನಿಲ್ಲಿಸಬೇಕು ಅಂತೇಳಿ ಪೊಲೀಸ್ನವ್ರಿಗೆ ಒತ್ತಾಯ ಮಾಡಿ ಅದನ್ನು ನಿಲ್ ನಿಲ್ಲಿಸಿದ್ದೀವಿ. ಈ ರೀತಿಯ ಒಂದು ಏನು ಸಮಾಜದಲ್ಲಿ ಕಂದಾಚಾರಗಳು ನಡೀತಾ ಇದೆ, ಅದರ ವಿರುದ್ಧ, ದಲಿತರ ಮೇಲಿನ ದೌರ್ಜನ್ಯದ ವಿರುದ್ಧ ಇವತ್ತು ಡಿ ಎಚ್ ಎಸ್ ಹೋರಾಟ ಮಾಡ್ತಾ ಬರ್ತಾ ಇದೆ. ಆದ್ರಿಂದ ಈ ಒಂದು ಘಟನೆಗಳು ಏನು ನಡೀತಾ ಇದ್ದಾವೆ, ಇದ್ರ ಬಗ್ಗೆ ಗೃಹ ಇಲಾಖೆ, ರಾಜ್ಯ ಸರ್ಕಾರ ಗಮನ ಹರಿಸಿ ದಲಿತರ ಮೇಲೆ ನಡೀತಾ ಇರುವಂತಹ ಈ ದೌರ್ಜನ್ಯಗಳನ್ನ ತಡೆಗಟ್ಟಬೇಕು. ದೌರ್ಜನ್ಯ ತಡೆ ಕಾಯ್ದೆ ಏನಿದೆ ಅದನ್ನ ಬಲಪಡಿಸಬೇಕು ಅಂತೇಳಿ ನಾವು ರಾಜ್ಯ ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಒಂದು ಕಡೆ ದಲಿತರಿಗಾಗಿ ಮೀಸಲಿಟ್ಟ ದುಡ್ಡನ್ನ ಬೇರೆ ಬಾಬ್ತಿಗೆ ಬಳಸಿ ಅವ್ರಿಗೆ ಅನ್ಯಾಯ ಆಗ್ತಾ ಇದೆ, ಇನ್ನೊಂದು ಕಡೆ ದೌರ್ಜನ್ಯಗಳಾಗ್ತಾ ಇದೆ. ಇದೆಲ್ಲವನ್ನು ನಮ್ಮ ರಾಜ್ಯ ಸರ್ಕಾರದ ನೋಡ್ಕೊಂಡು ನಿಂತಿರುವ ಸುಮ್ಮನಿರುವಂಥದ್ದು ಸರಿಯಾದ ಕ್ರಮ ಅಲ್ಲ. ಆದ್ರಿಂದ ಇದು ಸರಿಯಾದಂತಹ ಒಂದು ಕ್ರಮವನ್ನು ರಾಜ್ಯ ಸರ್ಕಾರ ವಹಿಸಬೇಕು ಅಂತೇಳಿ ನಮ್ಮ ಸಂಘಟನೆ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಧನ್ಯವಾದ.